ಹಲೋ ವೀಕ್ಷಕರೇ, welcome to Sarasu vlogs. ಈ ದೀಪಾವಳಿ ಹಬ್ಬಕ್ಕೆ ಹೆಚ್ಚು ಶ್ರಮ ಇಲ್ದಿರ ಕ್ವಿಕ್ಕಾಗಿ ಯಾವುದಾದ್ರೂ ಸ್ವೀಟನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂಥವರು ತಪ್ಪದಿರ ಈ ವಿಡಿಯೋನ ಕೊನೆ ತನಕ ನೋಡಿ. ಒಂದೇ ಹಿಟ್ಟನ್ನು ಕಲಿಸ್ಕೊಂಡು ಒಂದು ಪಾಕನ ರೆಡಿ ಮಾಡಿಕೊಂಡ್ರೆ ಸಾಕು, ಎರಡೆರಡು ಸ್ವೀಟ್ ರೆಸಿಪೀಸನ್ನು ರೆಡಿ ಮಾಡ್ಕೋಬಹುದು. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ತುಪ್ಪನ 3ರಿಂದ 4 ಸ್ಪೂನಷ್ಟು ತಗೊಂಡಿದ್ದೀನಿ, 1 ಕಪ್ಪಷ್ಟು ಮೈದಾ ಹಿಟ್ಟು, 1 ಕಪ್ಪಷ್ಟು ಗೋಧಿ ಹಿಟ್ಟು, 1/4 ಕಪ್ಪಷ್ಟು ಮಿಲ್ಕ್ ಪೌಡರು, ಸ್ವಲ್ಪ ಫುಡ್ ಕಲರು, ಏಲಕ್ಕಿ ಹಾಗೆ ಲವಂಗ ಸ್ವಲ್ಪ ತಗೊಂಡಿದ್ದೀನಿ, ಸಕ್ಕರೆ, ಬೇಕಿಂಗ್ ಪೌಡರು, ಇದೆಲ್ಲವನ್ನು ತಗೊಂಡು ರೆಡಿ ಮಾಡಿಟ್ಕೋಬೇಕು. ಇವಾಗ ಒಂದು ಬೌಲನ್ನು ತಗೊಳ್ಳೋಣ. ಬೌಲನ್ನು ತಗೊಂಡು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನಂತರ ಇದಕ್ಕೆ 1 ಕಪ್ಪಷ್ಟು ಗೋಧಿ ಹಿಟ್ಟು, 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು 1/4 ಕಪ್ಪಷ್ಟು ಮಿಲ್ಕ್ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಬೇಕಿಂಗ್ ಪೌಡರನ್ನು ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ 4 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಬೇಕಿಂಗ್ ಪೌಡರ್ ಬದಲಿಗೆ ಬೇಕಿಂಗ್ ಸೋಡಾನ ಸಹ ಸೇರಿಸ್ಕೋಬಹುದು. ಇವೆಲ್ಲ ಚೆನ್ನಾಗಿ ಬೆರೆಯೋ ರೀತಿ ನಾವು ಕೈಯಿಂದ ಮೊದಲಿಗೆ ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಎಲ್ಲ ಮಿಕ್ಸಾಗಿ ಕೈಯಿಂದ ಮುಟ್ಟಿ ನೋಡಿದಾಗ ಈ ರೀತಿ ಉಂಡೆ ಥರ ಬರಬೇಕು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಬೇಕು. ಇದನ್ನು ಇವಾಗ ಎರಡು ಭಾಗ ಮಾಡ್ಕೊಳ್ಳೋಣ. ಒಂದು ಭಾಗದ ಹಿಟ್ಟಲ್ಲಿ ಬಾದಾಮ್ ಪೂರಿ ಮಾಡ್ಕೊತೀನಿ, ಒಂದು ಭಾಗದ ಹಿಟ್ಟಲ್ಲಿ ಬಾದುಷಾನ ರೆಡಿ ಮಾಡ್ಕೊತೀನಿ. ಇವಾಗ ಇದಕ್ಕೆ ಪ್ಲೇಟನ್ನು ಮುಚ್ಚಿ ಒಂದು 15 ನಿಮಿಷಗಳ ಕಾಲ ನೆನೆಯೋಕ್ಕೆ ಬಿಡೋಣ. ಅಷ್ಟರೊಳಗಡೆ ನಾನು ಇಲ್ಲಿ ಸಕ್ಕರೆ ಪಾಕನ ರೆಡಿ ಮಾಡ್ಕೊತೀನಿ. ಒಂದು ಕಡೆಗೆ 1 ಕಪ್ಪಷ್ಟು ಸಕ್ಕರೆ, 3/4 ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕರಗದ ನಂತರ ಸಕ್ಕರೆ, ಒಂದು 2 ಏಲಕ್ಕಿ, ಸ್ವಲ್ಪ ಆರೆಂಜ್ ಕಲರ್ ಫುಡ್ ಕಲರನ್ನು ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಚೆನ್ನಾಗಿ ಕರಗಬೇಕು. ಚೆನ್ನಾಗಿ ಇದು ಕುದೀತಾ ಕುದೀತಾ ನಾವು ಕೈಯಿಂದ ಮುಟ್ಟಿ ನೋಡಿದಾಗ ಇದು ಗಮ್ ಥರ ಬರುತ್ತೆ. ಬಂಕ ಥರ ಬಂದಾಗ ಸ್ಟವನ್ನು ಆಫ್ ಮಾಡಿಕೊಂಡು ಪಾಕನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಅಷ್ಟರೊಳಗಡೆ ಹಿಟ್ಟು ಸಹ ನೆಂದಿರುತ್ತೆ. ಈ ರೀತಿ ಬಂದರೆ ಬಾದುಷಾ ಚೆನ್ನಾಗಿ ಬರುತ್ತೆ. ಹಿಟ್ಟು ಜಾಸ್ತಿ ನಾದೋಕ್ಕೆ ಹೋಗಬೇಡಿ. ಈ ರೀತಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಕೈಯಿಂದ ನಾವು ಜಾಮೂನನ್ನು ಯಾವ ರೀತಿ ಮಾಡ್ಕೊತೀರೋ ಉಂಡೆ ಆ ರೀತಿ ಮಾಡಿಕೊಂಡು ಸರ್ಕಲ್ ಟೈಪಲ್ಲಿ ರೆಡಿ ಮಾಡಿಕೊಂಡು ಇದರ ಸೆಂಟ್ರಲ್ಲಿ ಒಂದು ಹೋಲನ್ನು ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಸಾಕು.
ಎಲ್ಲ ಬಾದುಷಗಳನ್ನು ಈ ರೀತಿ ಸಿದ್ಧ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ಎಣ್ಣೆನ ಬಿಸಿ ಮಾಡಿಕೊಂಡು ಒಂದಾದ ನಂತರ ಒಂದು ಬಾದುಷಗಳನ್ನು ಎಣ್ಣೆಯಲ್ಲಿ ಸೇರಿಸಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಎಣ್ಣೆಗೆ ಬಿಟ್ಟ ತಕ್ಷಣ ಇದನ್ನು ಕಲಸೋಕ್ಕೆ ಹೋಗಬೇಡಿ, ಇವು ಬೇಯ್ತಾ ಬೇಯ್ತಾ ಮೇಲೆ ಬರುತ್ತೆ ಈ ರೀತಿ. ಆವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲ ಒಳಗಡೆ ಎಲ್ಲ ಚೆನ್ನಾಗಿ ಬೇಯೋ ಥರ ನಿಧಾನಕ್ಕೆ ಬೇಯಿಸ್ಕೋಬೇಕು. ಇವಾಗ ಇದು ರೆಡಿಯಾಗಿದೆ. ಇದನ್ನು ಡೈರೆಕ್ಟಾಗಿ ಶುಗರ್ ಸಿರಪ್ಗೆ ಸೇರಿಸ್ಬಿಡೋಣ. ಇದು ನೆನೀತಾ ಇರಲಿ. ಇದು ಒಂದು ಅರ್ಧ ಗಂಟೆಗಳ ಕಾಲ ನೆನಿಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಇವಾಗ ಶುಗರ್ ಸಿರಪ್ಪನ್ನೆಲ್ಲ ಚೆನ್ನಾಗಿ ಎಳ್ಕೊಂಡಿದೆ. ಇದನ್ನು ಇವಾಗ ತೆಗೆದು ಒಂದು ಸ್ವಲ್ಪ ಹೊತ್ತು ಬಿಟ್ಟಾದ ನಂತರ ಇದನ್ನು ನಾವು ಟೇಸ್ಟ್ ಮಾಡಬಹುದು. ಅದನ್ನು ಪಕ್ಕಕ್ಕಿಟ್ಟು ಇವಾಗ ಬಾದಾಮ್ ಪೂರಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇವಾಗ ಮಿಕ್ಕಿರ್ತಕ್ಕಂಥ ಹಿಟ್ಟಿಂದ 5 ಚಪಾತಿಗಳನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅದರ ಮೇಲೆ ನಾನು ಸ್ವಲ್ಪ ತುಪ್ಪ ಹಾಗೆ ಅಕ್ಕಿ ಹಿಟ್ಟಿಂದ ಕಲಸಿರ್ತಕ್ಕಂಥ ಪೇಸ್ಟನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಒಂದರ ಮೇಲೆ ಒಂದು ಚಪಾತಿನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಈ ರೀತಿ ಗಟ್ಟಿಯಾಗಿ ರೋಲ್ ಮಾಡ್ಕೋಬೇಕು. ಈ ರೀತಿ ರೋಲ್ ಮಾಡಿಕೊಂಡು ಇದನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳೋಣ. ಈ ಥರ ಒಮ್ಮೆ ಬಾದಾಮ್ ಪುರಿನ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ, ಲೇಯರ್ ಲೇಯರಾಗಿ, ಕ್ರಿಸ್ಪಿಯಾಗಿ ಹಾಗೆ ಜ್ಯೂಸಿಯಾಗಿ ತುಂಬ ಸಖತ್ತಾಗಿ ಬರುತ್ತೆ. ಆ ರೀತಿ ಮಾಡ್ಕೊಂಡ ನಂತರ ನಾವು ಇದನ್ನು ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೂರಿಗಳನ್ನಾಗಿ ರೆಡಿ ಮಾಡ್ಕೋಬೇಕು. ಈ ರೀತಿ ಎಲ್ಲವನ್ನು ನಾವು ರೆಡಿ ಮಾಡಿಟ್ಕೊಂಡು ಇವಾಗ ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಪೂರಿಗಳನ್ನು ಸಣ್ಣ ಸಣ್ಣದಾಗಿ ರೆಡಿ ಮಾಡ್ಕೋಬೇಕು. ಈ ರೀತಿ ರೆಡಿ ಮಾಡಿಕೊಂಡು ಇದನ್ನು ಈ ರೀತಿ ಟ್ರಯಾಂಗಲ್ ಟೈಪಲ್ಲಿ ಬರೋ ಥರ ಮಡಚ್ಕೋಬೇಕು. ಈ ಕಾರ್ನರಲ್ಲಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ನಾವು ಇದಕ್ಕೆ ಒಂದು ಲವಂಗನ ಸಹ ಇಲ್ಲಿ ಸೇರಿಸಬಹುದು. ಬಿಚ್ಚೋಗ್ದಿರನೂ ಇರುತ್ತೆ, ಲವಂಗದ ಘಮ ಸಹ ತಿನ್ನುವಾಗ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದಾದ ನಂತರ ಒಂದು ಎಷ್ಟು ಪೂರಿಗಳು ಬೇಕೋ ಅಷ್ಟನ್ನು ರೆಡಿ ಮಾಡ್ಕೋಬೇಕು. ಈ ಕಾರ್ನರನ್ನು ಪ್ರೆಸ್ ಮಾಡೋದ್ರಿಂದ ಇದು ಬಿಚ್ಕೊಳ್ಳೋದಿಲ್ಲ, ಚೆನ್ನಾಗಿರತ್ತೆ. ಎಲ್ಲನ ರೆಡಿ ಮಾಡ್ಕೊಂಡಿದ್ದೀನಿ. ಇವನ್ನು ಸಹ ಒಂದಾದ ನಂತರ ಒಂದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು.
ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಪೂರಿಗಳನ್ನು ಸೇರಿಸ್ಕೊಂಡು ಇವು ಸಹ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಲೋ ಫ್ಲೇಮಲ್ಲಿಟ್ಕೊಂಡು ಇವನ್ನು ಫ್ರೈ ಮಾಡ್ಕೋಬೇಕು. ಆವಾಗೆ ಕ್ರಿಸ್ಪಿಯಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಎಷ್ಟು ಚೆನ್ನಾಗಿ ಲೇಯರ್ ಲೇಯರಾಗಿ ಸಖತ್ತಾಗಿ ಬರುತ್ತೆ. ಇವನ್ನು ಎಲ್ಲ ಒಂದೇ ಕಲರ್ ಬರೋ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ಇವು ಸಿದ್ಧವಾಗಿದೆ. ಇದನ್ನು ಸಹ ನಾವು ಸಕ್ಕರೆ ಪಾಕಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಬಾದುಷಾ ಹಾಕಿ ಮಿಕ್ಕಿರ್ತಕ್ಕಂಥ ಸಕ್ಕರೆ ಪಾಕದಲ್ಲಿ ಇವನ್ನು ನಿಧಾನಕ್ಕೆ ಸೇರಿಸ್ಕೊಂಡು ಎರಡು ಕಡೆ ಪಾಕನ ಇವು ಹೀರ್ಕೋಬೇಕು. ಒಂದು 6ರಿಂದ 7 ನಿಮಿಷಗಳ ಕಾಲ ಇದನ್ನು ಪಾಕದಲ್ಲಿ ಬಿಟ್ಟು ಇದನ್ನು ತೆಗಿಬೇಕು. ಆವಾಗೇ ಇವು ಕ್ರಿಸ್ಪಿಯಾಗಿರುತ್ತೆ. ಸುಮಾರು ಹೊತ್ತು ಸಕ್ಕರೆ ಪಾಕಲ್ಲಿ ಬಿಟ್ಟರೆ ಇದು ಸಾಫ್ಟಾಗಿಬಿಡುತ್ತೆ. ಇದನ್ನು ಸಹ ಸ್ವಲ್ಪ ಹೊತ್ತು ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ವೀಕ್ಷಕರೇ, ನೀವು ಸಹ ಈ ದೀಪಾವಳಿ ಹಬ್ಬಕ್ಕೆ ಈ ಎರಡು ರೆಸಿಪೀಸನ್ನು ಟ್ರೈ ಮಾಡಬಹುದು. ತುಂಬ ಈಸಿಯಾಗಿ ಮಾಡ್ಕೋಬಹುದು. ಒಂದು ಸರಿ ಹಿಟ್ಟನ್ನು ಕಲಿಸ್ಕೊಂಡು ಪಾಕನ ರೆಡಿ ಮಾಡಿಕೊಂಡ್ರೆ ಎರಡು ಸ್ವೀಟ್ಸನ್ನು ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬಹುದು. ಈ ರೀತಿ ಎಲ್ಲ ಪೂರಿಗಳನ್ನು ಸಿದ್ಧ ಮಾಡಿಕೊಂಡು ಇದ್ರ ಮೇಲೆ ಸ್ವಲ್ಪ ಕೊಬ್ಬರಿ ತುರಿನ ಸೇರಿಸ್ಕೊಂಡ್ರೆ ಒಣ ಕೊಬ್ಬರಿ ತುರಿನ ತಿನ್ನೋವಾಗ ಬಾಯಲ್ಲಿ ಸಿಗ್ತಾ ಇರತ್ತೆ. ಕೊಬ್ಬರಿನೂ ಸಹ ತುಂಬ ಟೇಸ್ಟಿಯಾಗಿರತ್ತೆ. ಬಾದಾಮ್ ಪುರಿ ಅಂತೂ ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿ ಸಖತ್ತಾಗಿ ಬಂದಿತ್ತು. ಬಾದುಷಾನೂ ಅಷ್ಟೇ ಸಾಫ್ಟಾಗಿ ಚೆನ್ನಾಗಿ ಪಾಕನ ಹೀರ್ಕೊಂಡು ಜ್ಯೂಸಿಯಾಗಿ ಟೇಸ್ಟಿಯಾಗಿ ಬಂದಿತ್ತು. ವೀಕ್ಷಕರೇ, ಇವತ್ತಿನ ಈ ಎರಡು ರೆಸಿಪೀಸು ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡ್ತಾ ಇದ್ರಲ್ವ, ಎಷ್ಟೊಂದು ಲೇಯರ್ ಲೇಯರಾಗಿ ಸಖತ್ತಾಗಿ ಬಂದಿತ್ತು. ಮಾಡ್ಕೊಳ್ಳೋದು ತುಂಬ ಈಸಿ ಇದೆ. ಒಂದು ಸತಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕು, ಎರಡು ವಿಧವಾದ ಸ್ವೀಟ್ಸನ್ನು ಆರಾಮಾಗಿ ರೆಡಿ ಮಾಡ್ಕೋಬಹುದು. ಕಷ್ಟ ಏನೂ ಇರೋದಿಲ್ಲ. ಈ ದೀಪಾವಳಿ ಹಬ್ಬಕ್ಕೆ ನಿಮ್ಮ ಮನೆಗೆ ಬಂದಿರತಕ್ಕಂಥ ಬಂಧು ಬಾಂಧವರ ಜೊತೆ ಈ ಸ್ವೀಟನ್ನು ಹಂಚ್ಕೊಂಡು ತಿನ್ನಬಹುದು. Thank you.